ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Arvind Rathan. ಈ ಎಜುಕೇಷನ್ ಸೀರೀಸ್ನ ಕಂಟಿನ್ಯೂ ಮಾಡೋಣ. ಯಾವುದೇ ತಿಂಗಳ 6ನೇ ತಾರೀಕು, 15ನೇ ತಾರೀಕು ಮತ್ತು 24ನೇ ತಾರೀಕಲ್ಲಿ ಹುಟ್ಟಿರೋ ಮಕ್ಕಳಿಗೆ ಈ ಇನ್ಫಾರ್ಮೇಷನು ನೋಡಿ. ಇವರ ಲರ್ನಿಂಗ್ ಸ್ಟೈಲ್ ಬಂದ್ಬಿಟ್ಟು ಒಂದು ಆರ್ಟಿಸ್ಟಿಕ್ ಬೇಸ್ಡು, ಒಂದು ರಿಲೇಷನ್ಶಿಪ್ ಬೇಸ್ಡ್ ಲರ್ನಿಂಗ್. ಇವರು ಯಾವಾಗ ಗ್ರೂಪ್ ಸ್ಟಡೀಸ್ ಮಾಡಿದಾಗ ಒಂಥರ ಸ್ವಲ್ಪ ಸಕ್ಸಸ್ ಜಾಸ್ತಿ ಇರುತ್ತೆ, ಆಯಿತಾ? ಅದೇ ಥರ ಇವರ ಸ್ಟ್ರೆಂತ್ಸ್ನ ನಾವು ನೋಡೋಕೆ ಹೋದಾಗ ಕ್ರಿಯೇಟಿವಿಟಿ, ಡಿಸೈನು ಮತ್ತು ಒಂದು ಪ್ರೆಸೆಂಟೇಷನ್ಸ್ ರೂಪದಲ್ಲಿ ಓದಿದ್ರೆ ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ. ಇವ್ರಿಗೆ ಬೆಸ್ಟ್ ಸಬ್ಜೆಕ್ಟ್ಸ್ ಬಂದ್ಬಿಟ್ಟು arts, musics, fashion designing, interior designing, hospitality, event management, ಈ ಸಬ್ಜೆಕ್ಟ್ಸ್ ತುಂಬ ಚೆನ್ನಾಗಿರುತ್ತೆ ಇವ್ರಿಗೆ. ಇವ್ರದ್ದು ಚಾಲೆಂಜಸ್ ಏನಂದರೆ ಸ್ವಲ್ಪ ಓವರ್ ಸೋಷಿಯಲೈಸಿಂಗ್ ಮಾಡಿದಾಗ ಸ್ವಲ್ಪ ಸ್ಟಡೀಸ್ನ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ. ಈ ಥರ ರಿಲೇಷನ್ಶಿಪ್ಗೋಸ್ಕರ ಸ್ಟಡೀಸ್ನ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ. ಇದನ್ನು ಸ್ವಲ್ಪ ಹುಷಾರಾಗಿರಬೇಕು. ಇವ್ರಿಗೆ ಟಿಪ್ಸ್ ಏನು ಅಂತಂದರೆ, ಇವರ ಲೈಕ್ ಮೈಂಡೆಡ್ ಫ್ರೆಂಡ್ಸ್ ಇದೆ, ಇವ್ರು ಓದಬೇಕು. ಅದೇ ಥರ ಇವರು ಗೋಲ್ ಸೆಟ್ ಮಾಡ್ಕೊಬೇಕು ಮತ್ತು ವರ್ಕ್ ಲೈಫ್ ಬ್ಯಾಲೆನ್ಸ್ ಅಂತ ಹೇಳ್ತೀರಿ. ಸೊ ಇವರು ಒಂದು ಸ್ವಲ್ಪ ಈ ಕಡೆ ಓದೋದು ಮತ್ತು ಈ ಕಡೆ ಬೇರೆನೋ ಮನೆದ ಕೆಲಸ ಮಾಡೋದು, ಈ ಥರ ಎಲ್ಲ ಮಾಡಬಾರ್ದು. ಎಲ್ಲನೂ ಒಂದು ಬ್ಯಾಲೆನ್ಸಲ್ಲಿ ಇಟ್ಕೊಂಡು ಓದಿದ್ರೆ ಡೆಫಿನೆಟ್ಲಿ ಒಂದು ಒಳ್ಳೆ ಸಕ್ಸಸ್ ಸಿಗುತ್ತೆ. ಈ ಇನ್ಫಾರ್ಮೇಷನ್ ಯೂಸ್ ಮಾಡ್ಕೊಳ್ಳಿ. All the very best.